ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ಸ್ವಾಗತ. ಇವತ್ತೇನಪ್ಪ ಅಂದ್ರೆ ಒಂದು ಕ್ಲೀನಪ್ ಯುಟಿಲಿಟಿ, ಮೈಕ್ರೋಸಾಫ್ಟ್ ಅವ್ರದ್ದೇ ಕ್ಲೀನಪ್ ಯುಟಿಲಿಟಿ ಬಗ್ಗೆ ಹೇಳ್ತೀನಿ. ಸೊ ಏನಿಲ್ಲ, ಡೈರೆಕ್ಟಾಗಿ ಇಲ್ಲಿ ಆಲ್ರೆಡಿ ನಾವು ಸರ್ಚ್ ಮಾಡಿ ಇಟ್ಟಿದ್ದೆ MICROSOFT PC manager ಅಂತ. ಸೊ ಅದನ್ನು ಸರ್ಚ್ ಮಾಡಿ, Microsoft PC Manager cleanup PC protection of for your computer ಅಂತ. ಇಲ್ಲೇನಿದೆ, safeguard your PC in a quiet and reliable way, quiet and reliable way. So ಇಲ್ಲಿ ನೋಡ್ಬೋದು, PC manager ಇಲ್ಲಿ ಆಲ್ರೆಡಿ ನೀವು ನೋಡ್ತಾ ಇರೋ ಹಾಗೆ ಏನಿದೆ ಅಂದರೆ ಸೇಮ್ ಆ್ಯಸ್ ಅ ನಮ್ಮದು ಟಾಸ್ಕ್ ಮ್ಯಾನೇಜರ್ ಏನಿದೆ ಆ ರೀತಿ ಇರುತ್ತೆ. ಸೊ ಇಲ್ಲಿ ಡೌನ್ಲೋಡ್ ಮಾಡೋಣ. ಸೊ ಇದೇನಾಗುತ್ತೆ ಅಂದರೆ ಸ್ಟೋರ್ಗೆ ಹೋಗುತ್ತೆ. ಸೊ ಇಲ್ಲಿ ಮೈಕ್ರೋಸಾಫ್ಟ್ ಸ್ಟೋರಲ್ಲಿ ಗೆಟ್ ಅಂತ ಇರುತ್ತೆ. ಗೆಟ್ ಅಂತ ಇದನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ. ಸೊ ಇಲ್ಲಿ MICROSOFT PC manager ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಸೊ ಇದನ್ನು ಓಪನ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಮಿನಿಮೈಸ್ ಮಾಡ್ಕೋತೀನಿ. ಸೊ ಇದು PC manager, next ಇದು ಬಂದುಬಿಟ್ಟು ಟಾಸ್ಕ್ ಮ್ಯಾನೇಜರು. ಸೊ ಇಲ್ಲಿ 28 9% CPU. So ಇದನ್ನು ಏನು ಮಾಡೋಣ, ಈ ರೀತಿ ಮಾಡೋಣ ಪರ್ಫಾರ್ಮೆನ್ಸು. ಓಕೆ, ಸೊ ಇಲ್ಲಿ ನೋಡ್ಬೋದು CPU utilisation, memory utilisation, disk utilisation. So ಇಲ್ಲಿ PC boost 60% memory ಇದೆ, 5 GB temporary files ಇದೆ. ಸೊ ಇಲ್ಲಿ ನೋಡ್ಬೋದು 60% ಇದೆ. ಸೊ ಇಲ್ಲೇನಿದೆ, ಆಲ್ಮೋಸ್ಟ್ ನಿಯರ್ಲಿ 60% ಇಲ್ಲಿಯೂ ಕೂಡ ಇದೆ. ಸೊ ಇವಾಗ ಇದನ್ನು ಬೂಸ್ಟ್ ಅಂತ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಚೇಂಜಸ್ ಆಗುತ್ತೆ ಅಲ್ಲ ನೋಡೋಣ. ಸೊ ಇಲ್ಲಿ ನೋಡಿ, ಸೊ ಆಟೋಮೆಟಿಕ್ ಏನಾಯಿತು, ಇಲ್ಲಿ 45, 44, 45% boost ಆಯಿತು, ಟೆಂಪ್ರರಿ ಫೈಲ್ಸು ರಿಮೂವ್ ಆಯಿತು. So 5 GB of temporary files are released. Okay, so next ಅದಾದಮೇಲೆ ನೀವು ಹೆಲ್ತ್ ಚೆಕಪ್ ಅಂತ ಇರುತ್ತೆ ಇಲ್ಲಿ. ಸೊ ಇದನ್ನು ಪ್ರೊಟೆಕ್ಷನನ್ನು ಕ್ಲಿಕ್ ಮಾಡಿ ವೈರಸ್ ಆ್ಯಂಡ್ ಥ್ರೆಟ್ ಪ್ರೊಟೆಕ್ಷನ್ ಕೂಡ ಎನೇಬಲ್ ಮಾಡೋದು, ವಿಂಡೋಸ್ ಅಪ್ಡೇಟ್ ಕೂಡ ಚೆಕ್ ಮಾಡುತ್ತೆ, ಡಿಫಾಲ್ಟ್ ಬ್ರೌಸರ್ ಏನಿದೆ, ಟಾಸ್ಕ್ ಬಾರ್ ರಿಪೇರ್ ಇದ್ದರೆ ರಿಸ್ಟೋರ್ ಡಿಫಾಲ್ಟ್ ಆ್ಯಪ್ಸ್ ಕೂಡ ರಿಸ್ಟೋರ್ ಮಾಡೋದು. ನೀವೇನಾದ್ರು ಬೈ ಮಿಸ್ಟೇಕ್ ರಾಂಗ್ ಸೆಟ್ಟಿಂಗ್ ಮಾಡಿದ್ರೆ ಪಾಪಪ್ ಬ್ಲಾಕ್ ಮಾಡಲಿಕ್ಕೆ, ನೆಟ್ವರ್ಕ್ ಸ್ಪೀಡ್ ಟೆಸ್ಟ್ ಮಾಡಲಿಕ್ಕೆ. ಓಕೆ, ಇದನ್ನು ಚೆಕ್ ಮಾಡಿ. ಸೊ ಇಲ್ಲಿ ನೆಟ್ವರ್ಕ್ ಸ್ಪೀಡ್ ಚೆಕ್ ಮಾಡುತ್ತೆ. So network hardware configuration normal ಇದೆ. Okay, real time network speed ಕೂಡ ಇಲ್ಲಿ ನೀವು ಚೆಕ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ನೋಡ್ಬೋದು ಸ್ಪೀಡು. ಸೊ ಅದೇ ರೀತಿ ಕನೆಕ್ಟೆಡ್, ಡನ್. ಸೊ ನೆಕ್ಸ್ಟ್ ಅದಾದಮೇಲೆ popup management, Windows update checking. So ಎಲ್ಲ ಇಲ್ಲಿ ಒಂದು ಇದರಲ್ಲೇ ನೀವೇನು ಮಾಡೋದು, ಚೆಕ್ ಮಾಡೋದು. ವೈರಸ್ ಆ್ಯಂಡ್ ಥ್ರೆಟ್ ಇದಕ್ಕೆ ಮಾತ್ರ ಇಲ್ಲಿ ಏನಾಗುತ್ತೆ, ನಮ್ಮದು ಡಿಫಾಲ್ಟ್ ವಿಂಡೋಸ್ ಇದಕ್ಕೆ ಹೋಗುತ್ತೆ, ಪ್ರೊಟೆಕ್ಷನ್ ಇದಕ್ಕೆ.
ಓಕೆ, ಸೊ ನೆಕ್ಸ್ಟ್ ಅದಾದಮೇಲೆ ಸ್ಟೋರೇಜಲ್ಲಿ ಸಿ ಡ್ರೈವ್ ಏನೇನು ಇದೆ ಅದು ಅನಲೈಸ್ ಆಗುತ್ತೆ. ಡೀಪ್ ಕ್ಲೀನಪ್ಪಲ್ಲಿ perform full cleanup scan, downloaded files, large files ಇದೆ, ಡೂಪ್ಲಿಕೇಟ್ ಫೈಲ್ಸ್ ಇದ್ದರೆ ಡೂಪ್ಲಿಕೇಟ್ ಫೈಲ್ಸ್ ಕೂಡ ನೀವು ಸರ್ಚ್ ಮಾಡ್ಬೋದು. ಅದೇ ರೀತಿ ಸ್ಟೋರೇಜ್ ಸೆನ್ಸ್ ವಿಂಡೋಸ್ 11ರಲ್ಲಿ ಇವಾಗ ಡಿಫಾಲ್ಟಾಗಿ ಇದು ಬರ್ತಾ ಇದೆ. ಸೊ ಡೈರೆಕ್ಟಾಗಿ ಅದೇ ಟ್ಯಾಬಿಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಈ ಒಂದು ಏನಿದೆ ಅಲ್ಲ, ಇದರಲ್ಲಿನ ಆಪ್ಷನ್ಸ್ ಏನು ಇದು ಮಾಡಲ್ಲ, ಅದು ಸಪ್ರೇಟ್ ನಮ್ದು ಏನು ವಿಂಡೋಸ್ ಇದೆ ಆ ಇದರಲ್ಲಿದೆ ಕರ್ಕೊಂಡು ಹೋಗುತ್ತೆ ಟ್ಯಾಬಿಗೆ. ಸೊ ಇವಾಗ ಡೀಪ್ ಕ್ಲೀನಲ್ಲಿ ಇದನ್ನು ಕ್ಲಿಕ್ ಮಾಡಿ. So 252.9 MB items detected, 1.3 discovered ಏನಾಯಿತು. ಸೊ ಇದರಲ್ಲಿ ಏನಿದೆ ಅಂದರೆ ಅಪ್ಲಿಕೇಶನ್ ಐಟಮು 4 GB ಇದೆ. ನೀವು ಬೇಕಂದ್ರೆ ಪ್ರೊಸೀಡ್ ಮಾಡ್ಬೋದು, ಬೇಡ ಅಂದ್ರೆ ಬಿಡ್ಬೋದು. Systems item, so Windows log files ಇದೆ, ಆಮೇಲೆ delivery optimisation files, thumbnail cache. Okay, ಇದನ್ನು ರಿಮೂವ್ ಮಾಡ್ಬೋದು. ಸೊ ಅಪ್ಲಿಕೇಶನ್ ಐಟಮಲ್ಲಿ ಕ್ರೋಮ್ದು ಬ್ರೌಸರ್ ಹಿಸ್ಟ್ರಿ ಇರುತ್ತೆ. ಸೊ ಏನೇನು ಡೌನ್ಲೋಡ್ ಮಾಡಿರ್ತೀವಿ ಅದೆಲ್ಲ, ಸೊ ಅದರದ್ದು ಕ್ಯಾಶ್ ಸ್ಟೋರ್ ಆಗಿರುತ್ತೆ. Okay, Firefox cache, so Edge cache, Brave cache, so ಎಲ್ಲ ಕ್ಯಾಶ್ ಮೆಮೊರಿ ಕೂಡ ರಿಮೂವ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಅದಾದಮೇಲೆ ನೀವು ಇಲ್ಲಿ ಅದರ್ ಐಟಮ್ಸ್ ಇದೆ ನೋಡಿ. ಅದರ್ ಐಟಮ್ಸಲ್ಲಿ ಏನೇನಿದೆ, ಆಮೇಲೆ ಸ್ಲ್ಯಾಕು, ಸೊ ಯೂಸ್ ಇಲ್ಲ. ಸೊ ಅದನ್ನು ಅಪ್ಲಿಕೇಶನ್ ಕೂಡ ನೀವು ಏನೈತಿ ಇಲ್ಲಿಂದನೂ ರಿಮೂವ್ ಮಾಡ್ಬೋದು. ಓಕೆ, ಕ್ರೋಮ್ ಯೂಸೇಜ್ ಟ್ರೇಸಸ್ಸು, ಸೊ ಅದು 125, 1235 ಐಟಮ್ಸ್ ಇದೆ. ಸೊ ರೀಸೈಕಲ್ ಬಿನ್ನ ಇದನ್ನು ಏನೈತಿ ಪ್ರೊಸೀಡ್ ಅಂತ ಕೊಟ್ಟರೆ ಸೊ ನೀವೇನಾಗುತ್ತೆ ಇದನ್ನು ಕ್ಲೀನಪ್ ಮಾಡಿ ಯೂಸ್ ಮಾಡ್ಬೋದು. ಸೊ ಆ್ಯಪ್ಸಲ್ಲಿ 21 ಆ್ಯಪ್ಸ್ ಇದೆ. ಸೊ ಇದನ್ನು ಎಂಡ್ ಮಾಡ್ಬೋದು. ಸೊ ಇಲ್ಲಿ ಪ್ರೊಸೆಸ್ಸಲ್ಲಿ ಕೂಡ ನಿಮ್ಗೆ ಏನಾಗುತ್ತೆ ಯೂಟಿಲೈಸ್ ಮಾಡ್ಕೋಬೋದು. ಸೊ ಇದು ಬ್ಯಾಕ್ಗ್ರೌಂಡ್ ರನ್ ಆಗ್ತಾಯಿದೆ. ಸೊ ಎಂಡ್ ಬೇಡ, ಅಕ್ರೋಬಾಟ್ ನೋಟಿಫಿಕೇಷನ್ ಕ್ಲೈಂಟ್ ಬೇಡ, ಸೊ ಫಾಕ್ಸಿಟ್ ರೀಡರ್ ಪೋರ್ಟೇಬಲ್ ಬೇಡ. ಓಕೆ, ಸೊ ಈ ರೀತಿ ನಿಮ್ಗೆ ಯಾವುದು ಬೇಡ ಇಲ್ಲೇ ಇಂದನೇ ನೀವೇನು ಮಾಡ್ಬೋದು, ಎಂಡ್ ಮಾಡ್ಬೋದು. ಟೂಲ್ ಬಾಕ್ಸ್ ಇರುತ್ತೆ, screenshot, screenshot folder, recorder, caption, notepad, calculator, currency converter. So ಇದನ್ನು ಯೂಸ್ ಮಾಡ್ಕೊಂಡು ಡೈರೆಕ್ಟ್ ಅದೇನಂದರೆ ವೆಬ್ ಪೇಜ್ಗೆ ಹೋಗುತ್ತೆ. ಸೊ ವೆದರ್, ಸೊ ಅದು ವೆಬ್ ಪೇಜು. ಸೊ ಡೈರೆಕ್ಟ್ ಇಲ್ಲಿಂದನೇ ನೀವೇನೈತಿ ಆಪ್ಷನ್ ನೋಡ್ಕೋಬೋದು. ಇಲ್ಲಿ ಸ್ಮಾರ್ಟ್ ಬೂಸ್ಟ್ ಸೆಟ್ಟಿಂಗಲ್ಲಿ PC manager will automatically boost your PC when high usage of RAM. So ಇದನ್ನು ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಅದಾದಮೇಲೆ ಜನರಲ್ ಸೆಟ್ಟಿಂಗಲ್ಲಿ start PC manager automatically, appearance, system light, system related dark ಇದ್ರೆ ಡಾರ್ಕ್, ಲೈಟ್ ಇದ್ರೆ ಲೈಟು. ಸೊ ಪ್ರಾಂಪ್ಟ್ ಸೆಟ್ಟಿಂಗ್ಸಲ್ಲಿ ನಿಮ್ಗೆ ಏನಿದೆ, ಗೆಟ್ ಸೇಫ್ ಡೌನ್ಲೋಡ್ ರಿಮೈಂಡರ್ಸು, ಬೇಕಂದ್ರೆ ರಿಮೈಂಡರ್ಸ್ನ ಯೂಸ್ ಮಾಡ್ಬೋದು. ಸೊ ಈ ರೀತಿ ಅದರದ್ದು ಡಿಫಾಲ್ಟ್ ಇದಿರುತ್ತೆ. ಸೊ ಹೋಮ್ ಪೇಜಿಗೆ ಬರ್ತೀನಿ. ಸೊ ಇಲ್ಲಿ ಹೆಲ್ತ್ ಚೆಕ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ.
ಸೊ ನಮ್ದೇನಿದೆ, ಸೆಲೆಕ್ಟ್ ಆ್ಯಕ್ಷನ್ ಟು ಪ್ರೊಸೀಡ್ ಅಂತಿದೆ. So reset task bar, auto start, okay, item cleanup ಇದೆ. ಸೊ ಇವನ್ನೆಲ್ಲ ಮಾಡಿ ನೀವು ಪ್ರೊಸೀಡ್ ಕೊಟ್ಟರೆ, so done, completed, health check completed. So home ಬರೋಣ. ಸೊ ಲಾಸ್ಟ್ ಚೆಕ್ ಏನಿದೆ, ಪ್ರೊಸೆಸಲ್ಲಿ ಯಾವ್ಯಾವ ಪ್ರೊಸೆಸ್ ತಿಂತಾ ಇದೆ, ನೀವು ಇದನ್ನು ಎಂಡ್ ಮಾಡ್ಬೋದು. ಸೊ ನೆಕ್ಸ್ಟ್ ಅದಾದಮೇಲೆ ಡೀಪ್ ಕ್ಲೀನಪ್ ನೋಡಿದ್ವಿ. ಸ್ಟಾರ್ಟಪ್ಪಲ್ಲಿ ಯಾವ್ಯಾವ ಸ್ಟಾರ್ಟಪ್ ಇದೆ ಅದನ್ನು ಸ್ಟಾರ್ಟಪ್ನ ನೀವು ಬಂದ್ ಮಾಡ್ಬೋದು ಇಲ್ಲಿಂದನೇ. ಬ್ಲೂ ಸ್ಟ್ಯಾಕ್ ಬೇಡ ನನಗೆ. ಕ್ವಿಕ್ ಶೇರ್ ಲಾಂಚರ್, ಸೊ ಇದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದು. ಸೊ ರಿಯಲ್ ಟೆಕ್ ಇರಲಿ, ಬಿಂಗ್ ಸರ್ವಿಸು. ಓಕೆ, ಸೊ ನಿಮ್ಗೆ ಯಾವುದು ಬೇಕು ಇಲ್ಲಿ ಸ್ಟಾರ್ಟಪ್ಪಿಂದ ಇಲ್ಲಿಂದನೂ ಕೂಡ ನೀವೇನು ಮಾಡ್ಬೋದು, ಅವನ್ನ ಸ್ಟಾಪ್ ಮಾಡ್ಬೋದು. ಸೊ ಇಷ್ಟು ಇದು PC manager ಇರುತ್ತೆ. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಮಾಡಿಸಿ. ತುಂಬ ಧನ್ಯವಾದಗಳು.